ಇಂದು ಭಾರತೀಯ ವಾಯುಪಡೆಗೆ ಅಪಾಚೆ ಹೆಲಿಕಾಪ್ಟರ್ನ ಶಕ್ತಿ. ಇವತ್ತು ವಾಯುಪಡೆಗೆ ಮೂರು ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರವಾಗ್ತಾ ಇದೆ. ಮೊದಲ ಹಂತದಲ್ಲಿ ಮೂರು ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರ. ಅಮೆರಿಕದಿಂದ ಒಟ್ಟು ಆರು ಅಪಾಚೆ ಹೆಲಿಕಾಪ್ಟರ್ ಅನ್ನು ಖರೀದಿಸಿದ್ದ ಭಾರತ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಆರುನೂರು ಮಿಲಿಯನ್ ಡಾಲರ್ ಒಪ್ಪಂದಕ್ಕೆ ಸಹಿಯನ್ನ ಹಾಕಿತ್ತು ಭಾರತ. ಮೊದಲ ಹಂತದಲ್ಲಿ ಇಂದು ಮೂರು ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರವಾಗ್ತಾ ಇದೆ. Apache A H sixty four E attack helicopter ಅನ್ನ ಹಸ್ತಾಂತರ ಮಾಡಲಾಗ್ತಾ ಇದೆ. ರಾಜಸ್ಥಾನದ ಜೋಧ್ಪುರದಲ್ಲಿ ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರ ಆಗ್ತಾ ಇದೆ. ಬೋಯಿಂಗ್ ನಿರ್ಮಿಸಿರುವಂತಹ ಅಪಾಚೆ ಹೆಲಿಕಾಪ್ಟರ್ಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಿಗದಿಯಾಗಿದ್ದಂಥ ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರ ತಾಂತ್ರಿಕ ಕಾರಣಗಳಿಂದ ಹೆಲಿಕಾಪ್ಟರ್ ಹಸ್ತಾಂತರ ಅನ್ನೋದು ವಿಳಂಬ ಆಗಿತ್ತು. ವಾಯುಪಡೆಗೆ ಇವತ್ತು ಮೂರು ಅಪಾಚೆ ಹೆಲಿಕಾಪ್ಟರ್ಗಳು ಹಸ್ತಾಂತರವಾಗ್ತಾ ಇರೋದು. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಿಗದಿ ಆಗಿತ್ತು. ಆದರೆ ಒಂದಷ್ಟು ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ಡಿಲೇ ಕೂಡ ಆಗಿತ್ತು. ಆದರೆ ಇದೀಗ ಎಲ್ಲವೂ ಕೂಡ ಮುಗಿದಿದ್ದು ಏನು ಇವತ್ತು ಹಸ್ತಾಂತರವನ್ನು ಮಾಡಲಾಗ್ತಾ ಇದೆ. ಮೂರು ಅಪಾಚೆ ಹೆಲಿಕಾಪ್ಟರನ್ನು ಹಸ್ತಾಂತರವನ್ನು ಮಾಡ್ತಾ ಇರೋದು. ಅಮೆರಿಕದಿಂದ ಒಟ್ಟು ಆರು ಅಪಾಚೆ ಹೆಲಿಕಾಪ್ಟರನ್ನು ಖರೀದಿಸಿತ್ತು ಭಾರತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಆರುನೂರು ಮಿಲಿಯನ್ ಡಾಲರ್ ಒಪ್ಪಂದಕ್ಕೆ ಭಾರತ ಸಹಿಯನ್ನು ಕೂಡ ಹಾಕಿತ್ತು. ಮೊದಲ ಹಂತದಲ್ಲಿ ಮೂರು ಅಪಾಚೆ ಹೆಲಿಕಾಪ್ಟರ್ ಹಸ್ತಾಂತರ ಆಗ್ತಾ ಇದೆ. ಇವತ್ತು Apache A H sixty four E attack ಹೆಲಿಕಾಪ್ಟರನ್ನು ಹಸ್ತಾಂತರವನ್ನು ಮಾಡಲಾಗತ್ತೆ. ರಾಜಸ್ಥಾನದ ಜೋಧ್ಪುರದಲ್ಲಿ ಈ ಒಂದು ಅಪಾಚೆ ಹೆಲಿಕಾಪ್ಟರನ್ನು ಹಸ್ತಾಂತರ ಮಾಡಲಾಗತ್ತೆ.